ಹಿಂದಿನ ಪದ್ಯದಲ್ಲಿ ಶ್ರೀ ವಿಷ್ಣುವೇ ನಮಃ, ವಿಷ್ಣುವೇ ನಮಃ, ವಿಷ್ಣುವೇ ನಮಃ. 28 ಆಯ್ತಾ?
ಹಾ, ಆಗಿದೆ. 29 ಇಂದ ಮಾಡ್ಬೇಕು.
ಸರಿ ಸರಿ ಸರಿ. ಎದ್ದು ನಿಲ್ಲುವ ವ್ಯಕ್ತಿತ್ವವುಳ್ಳ, ಎಲ್ಲರಿಗಿಂತ ಹೆಚ್ಚು ಎತ್ತರದಲ್ಲಿ ತಮ್ಮ ಅಸ್ತಿತ್ವವನ್ನ ಲೋಕಕ್ಕೆ ತೋರಿಸಬಲ್ಲ ತಾಕತ್ತಿರುವ ದೇವತೆಗಳೂ ಕೂಡ ತಗ್ಗಿ ಬಗ್ಗಿ ಭಕ್ತಿಯಿಂದ ಭಗವಂತನನ್ನ ನಮ್ಮಕ್ಕಿಂತ ಎತ್ತರದಲ್ಲೊಬ್ಬ ಇದ್ದಾನೆ ಅಂತ ಮಣಿದು ನಿಂತಿದ್ದಾರೆ. ಅಂತಹ ದೊಡ್ಡ ದೇವತೆಗಳ ಗುಂಪು ಒಂದು ಕಡೆ ಆದ್ರೆ, ಆ ದೇವತೆಗಳನ್ನ ನೋಡ್ಲಿಕ್ಕೋಸ್ಕರ ಭಗವಂತ ತನ್ನ ಅತ್ಯಂತ ಕರುಣೆಯಿಂದ ತಿಳಿಯಾದ ನಗುವನ್ನ ಅವರ ಮೇಲೆ ಹರಿಸ್ತಾ ಇದ್ದಾನೆ. ಅದು ಅತ್ಯಂತ ಸುಂದರವಾದ ಚಂದಿರನ ಹಾಗಿನ ನಗೆ ಅದು. ಆ ನಗೆಯಿಂದ ಲೋಕಕ್ಕೆ ಅತ್ಯಂತ ಹೊನಲು, ಅತ್ಯಂತ ಸುಂದರವಾದ ಹೊನಲು ಬೀರ್ತಾ ಇದೆ. ಅಷ್ಟೇ ಅಲ್ಲ, ಹೊನಲು ಕೇವಲ ದೇವತೆಗಳ ತನಕ ಬಂದು ನಿಲ್ಲಿಲ್ಲ, ಅದು ಹಬ್ಬಿ ಇಡೀ ಜಗತ್ತಿಗೆ ಕಿರಣಗಳಂತೆ ಹಾರಿ ಎಲ್ಲರನ್ನೂ ಕೂಡ ಮುದಗೊಳಿಸುವಂತಹ ಸ್ಥಿತಿಯಲ್ಲಿತ್ತು. ಅಂತಹ ಚಿಮ್ಮುವ ಅಮೃತದ ರಸದ ಹೊನಲಿನಂತಿರುವಂತಹ ಜಗತ್ಕಾರಣನಾದ ನಾರಾಯಣನ ಕರುಣೆಯ ನಗು ಸಜ್ಜನರ ಜೊತೆಗೆ ಅವರನ್ನ ಉದ್ಧರಿಸುವುದಕ್ಕೋಸ್ಕರ ಬೀರಿದ ನಗು ಅವರಿಂದ ಪ್ರತಿಫಲಿಸಿ ನನ್ನ ಮೇಲೂ ಅದು ಬಿದ್ದು ನನ್ನನ್ನೂ ಮೀಯಿಸಿ ನಾನೂ ಕೂಡ ಇನ್ನಷ್ಟು ಹೆಚ್ಚು ಭಗವಂತನ ಕರುಣೆಗೆ ಪಾತ್ರವಾಗುವಂತೆ ಮಾಡು ಅಂತ ದೇವರತ್ರ ಮಾಂ ಜಗತ್ ಜನ್ಮಭೂಮಿ ಅಂತ ಕೇಳಿದ್ರು. ಜಗತ್ತಿನ ಜನ್ಮಕ್ಕೆ ನೆಲೆಯಾಗಿರುವ ಭಗವಂತನ ನಗು ಸಜ್ಜನರ ಜೊತೆಗೆ ನನ್ನನ್ನು ಕೂಡ ಸುಜನೈ ಸಾಕಂ ಅಮೃತದ ರಸಧಾರೆಯಿಂದ ನನ್ನನ್ನೂ ಮೀಸಲಿ ಅಂತ ಪ್ರಾರ್ಥನೆ ಮಾಡಿದ್ರು. ಮುಂದೆ ಯಸ್ಮಾದಸ್ಮಾಕಮಿತ್ರಾದಮಿತ ಮಹಿಮತೋ ಹೃಷ್ಯತೋ ರುಷ್ಯತೋ ವಾ ಲೋಕಾಃ ಪುಷ್ಯಂತಿ ಶುಷ್ಯಂತ್ಯಪಿ ಖಲು ನಿಖಿಲಾಃ ಸಾಕಮಾಕಂ ಪರಸ್ಯ ಸೋಯಂ ಸೋಪಾನ ಭೂಮಿರ್ ವಿಧಿ ಭವ ವಿಭವೋದ್ಭಾವಯಿತ್ರ್ಯಾಃ ಭವಿತ್ರ್ಯಾ ಸವಿತ್ರ್ಯಾಃ ಸ್ರಷ್ಟೃಣಾಂ ದೃಷ್ಟಿಪಾತೆ ಜಗತಿ ಜನಿಮೃತೆ ಮೋಕ್ಷಹೇತುಃ ಕಟಾಕ್ಷಃ. ಯಸ್ಮಾತ್ ಅಸ್ಮಾಕಮಿತ್ರಾತ್, ಆ ಭಗವಂತನ ನೋಟವನ್ನೇ ಕಟಾಕ್ಷ, ಜನಿಮೃತಿ ಹೇತೋ ಜನಿಮೃತೇ ಮೋಕ್ಷ ಹೇತು ಕಟಾಕ್ಷ. ಪರನಾದ ನಾರಾಯಣನ ಕಡೆಗಣ್ಣಿನ ಬಗ್ಗೆ ಹೇಳ್ತಾ ಇರುವ ಮಾತು. ಅದು ಏನ್ ತಾಕತ್ತು ಅಂದ್ರೆ ಜನಿ ಮೃತೇಹೆ ಮೋಕ್ಷ ಹೇತು. ಜನಿ ಅಂದ್ರೆ ಹುಟ್ಟು, ಮೃತಿ ಅಂದ್ರೆ ಸಾವು. ಹುಟ್ಟು ಸಾವುಗಳ ಕ್ಷಣ ಕ್ಷಣದ ವ್ಯಥೆಯಿಂದ ಮೋಕ್ಷ ಹೇತು ಬಿಡಿಸಿಕೊಡುವ ಅತ್ಯಂತ ತಾಕತ್ತು ಇದಕ್ಕಿದೆ. ಮೋಕ್ಷಕ್ಕೆ ಹೇತುವಾದ ನಗು ಇದು. ಎಲ್ಲಿಂದ ಮೋಕ್ಷ ಹೇತು? ಜನಿಮೃತೇಹೆ ಮೋಕ್ಷ ಹೇತು, ಹುಟ್ಟು ಸಾವಿನಿಂದಲೇ ಪಾರುಗೊಳಿಸುವಂತಹ ಅಪರೂಪದ ನಗು. ಇಂಥ ನಗು ಎಲ್ಲಿ ಸಿಗುತ್ತೆ ಹೇಳಿ ಸುಲಭಕ್ಕೆ? ಲೋಕದಲ್ಲಿ ಸುಲಭದಲ್ಲಿ ಯಾರಿಗೂ ಸಿಗಲ್ಲ. ಭಗವಂತನ ಇಂತಹ ಕುಡಿನೋಟದ ನಗೆ, ಅದರ ಜೊತೆಗೆ ಸ್ನೇಹ, ಆ ಅಂಟು, ಅವರ ಮಹಿಮೆಗೆ ಎಂದೂ ಕೂಡ ಕೊನೆ ಇಲ್ಲ. ಭಗವಂತನ ಕುಡಿನೋಟದ ವೈಶಿಷ್ಟ್ಯಕ್ಕೆ ನೀವು ತೂಗಿ ಅಳತೆ ಹಾಕಿ, ಓ ಇದರಿಂದ ಹೀಗೆ ಅಂತ ನೀವು ಅದರ ಫಲವನ್ನ ನಿಷ್ಕರ್ಷೆ ಮಾಡಿ ಒಂದು ಕಡೆಗೆ ನೆಲೆ ನಿಲ್ಲಿಸುವುದು ಸಾಧ್ಯವಿಲ್ಲ. ಅವರ ಮಹಿಮೆಯನ್ನೇನು ಹೇಳುದು ಭಗವಂತನ ಕುಡಿನೋಟದ ಮಹಿಮೆಯನ್ನ? ಅದು ಹೇಗೆ ಅಂದ್ರೆ, ಈ ನಗೆಯನ್ನ ನೋಡಿ ಚತುರ್ಮುಖ ಖುಷಿ ಪಟ್ಟ ಸಕಲ ಜೀವಗಳು ಕೂಡ ಸಂತೋಷ ಪಡ್ತವೆ ಅಂತ ನಗೆ ಅದು. ಆ ನಗು ಚತುರ್ಮುಖನಿಗೂ ಖುಷಿ ಕೊಡುತ್ತೆ. ಚತುರ್ಮುಖನೇ ಖುಷಿ ಪಡ್ತಾನೆ ಎಂದರೆ ಜೀವಿಗಳಿಗೆ ಖುಷಿ ಪಡ್ಲಿಕ್ಕೆ ಖಂಡಿತ ಅದರಲ್ಲಿ ಬೇಕಾದಷ್ಟು ಅವಕಾಶ ಇದೆ. ಹಾಗಾಗಿ ಎಂಥ ವಿಶಿಷ್ಟವಾದ ಗುಣವಂತಿಕೆ ಅಂದ್ರೆ, ಲೋಕಾಹ ಪುಷ್ಯಂತಿ, ಹೃಷ್ಯತಃ ಪುಷ್ಯಂತಿ, ಋಷ್ಯತಃ ಶುಷ್ಯಂತಿ. ಕೋಪ ಬಂತು ಅಂದ್ರೆ ದೇವರ ನೋಟದಲ್ಲಿ, ಆವಾಗ ಎಲ್ಲ ದೇವತೆಗಳು ಕೂಡ ಒಂದೇ ಸರ್ತಿ ಗಾಬರಿಯಾಗಿ ಒಣಗಿ ಹೋಗ್ಬಿಡ್ತಾರೆ. ಋಷ್ಯಂತಿ ಅಂದ್ರೆ ಸುಟ್ಟು ಹೋಗ್ಬಿಡ್ತಾರೆ. ಶುಷ್ಯಂತಿ, ಋಷ್ಯಂತಿ ಅಂದ್ರೆ ಕೋಪ, ಶುಷ್ಯಂತಿ ಅಂದ್ರೆ ಒಣಗುದು, ಕೋಪಕ್ಕೆ ಒಣಗಿ ಹೋಗ್ತಾರೆ. ಅಪಿ ಖಲು ನಿಖಿಲಾ ಸಾಕಮಾಕಂ ಪರಸ್ಯ, ಪರಸ್ಯ ನಿಖಿಲಾಹ ದೇವಾಹ ಲೋಕಾಹ ಪುಷ್ಯಂತಿ ಶುಷ್ಯಂತಿ. ಎಲ್ಲ ದೇವತೆಗಳು ಇವನ ಕುಡಿನೋಟದ ಸಿಟ್ಟಿಗಾದರೆ ಸುಟ್ಟು ಹೋಗ್ತಾರೆ, ನಗುವಿಗಾದರೆ ಮಗುವಾಗ್ತಾರೆ, ನಗುತ್ತಾ ತಾವು ಕೂಡ ಪ್ರತಿ ನಗುವನ್ನ ಸೂಸ್ತಾರೆ. ಸೋಯಂ ಸೋಪಾನ ಭೂಮಿ, ಇದು ಸೋಪಾನ ಭೂಮಿ ಅಂದ್ರೆ ಮೆಟ್ಲು ಹತ್ಕೊಂಡು ನಿಧಾನಕ್ಕೆ ಮೇಲಕ್ಕೆ ಎತ್ತರಕ್ಕೆ ಏರಿ ಬರ್ಲಿಕ್ಕಿರುವ ಜಾಗ ಸೃಷ್ಟಿಗಾಗಿ. ವಿಧಿ ಭವ ವಿಭವೋದ್ಭಾವಯಿತ್ರ್ಯಾಃ ಭವಿತ್ರ್ಯಾಃ, ವಿಧಿ ಚತುರ್ಮುಖ, ಭವ ರುದ್ರ, ಇವರೊಬ್ಬರ ಸಂಪತ್ತಿಗೆ ಕಾರಣವಾದ ಈ ಅದ್ಭುತವಾದ ಕುಡಿನೋಟಕ್ಕೆ ಏನ್ ಹೇಳಬೇಕು? ಈ ಅನುಗ್ರಹ ದೃಷ್ಟಿ, ಲಕ್ಷ್ಮಿಯ ಅನುಗ್ರಹ ದೃಷ್ಟಿ, ಉಳಿದ ದೇವತೆಗಳ ಅನುಗ್ರಹ ದೃಷ್ಟಿ ಎಲ್ಲ ಬರಬೇಕಲ್ಲ. ಕೇವಲ ಭಗವಂತನ ಅನುಗ್ರಹ ದೃಷ್ಟಿ ಇದ್ರೆ ಲೋಕದ ಎಲ್ಲ ಕಾರ್ಯವನ್ನು ಮುಗಿಸ್ಲಿಕ್ಕೆ ಆಗತ್ತೆ ಅಂತಿಲ್ಲ, ಅದಾಗತ್ತೆ, ಆದ್ರೆ ಅದಕ್ಕೆ ಬೇಕು ಅಂತಲ್ಲ ವ್ಯವಸ್ಥೆ. ಅದಕ್ಕೆ ಇಂಥ ಕುಡಿನೋಟ ಅನ್ನೋದು ಭಗವಂತನ ಹತ್ತಿರ ಹೋಗ್ಲಿಕ್ಕೆ ಒಂದು ಸ್ಟೆಪ್ ಇದ್ದ ಹಾಗೆ. ಅನುಗ್ರಹ ದೃಷ್ಟಿ ರೇವ, ಅನುಗ್ರಹದ ದೃಷ್ಟಿಯಲ್ಲಿ ಕುಡಿನೋಟಕ್ಕೆ ಸಾಗಲು, ಕುಡಿನೋಟವೇ ಭಗವಂತನ ಹತ್ತಿರಕ್ಕೆ ಸಾಗಲಿಕ್ಕೆ ಒಂದು ಮೆಟ್ಟಿಲು. ನೋಡಿದ್ದಾನೆ, ಭಗವಂತನ ಎಲ್ಲ ಗುಣಗಳನ್ನು ಕಂಡಿದ್ದಾನೆ ಅನ್ನೋ ಚತುರ್ಮುಖ ಈ ವಿಷಯದಲ್ಲಿ ಭಗವಂತನ ಕುಡಿನೋಟದಿಂದಲೇ ಇಷ್ಟು ಎತ್ತರಕ್ಕೆ ಬಂದದ್ದು ಅನ್ನೋದನ್ನ ಅವನು ಒಪ್ಕೊಳ್ತಾನೆ. ಆದ್ರೆ ಅದರ ಪ್ರಜ್ಞೆ ಇದ್ರೆ ಆ ಕುಡಿನೋಟದಿಂದ ಖುಷಿ ಆಗುತ್ತೆ. ಪ್ರಜ್ಞೆ ಸರಿ ಇಲ್ಲ ಅಂದ್ರೆ ಏನಪ್ಪ ನೋಡ್ತಾರೆ ನೋಡ್ತಾರೆ, ಅದೇ ಕಣ್ಣು ಅದೇ ಮೂಗು ಅದೇ ಬಾಯಿ, ಎಷ್ಟು ಅಂತ ಅದೇ ಮುಖ ನೋಡ್ತಾರೆ ಅಂತ ಕೆಲವರಿಗೆ ನೋಡ್ತಾ ಇದ್ರೆ ಸಮಾಧಾನ, ನೋಡ್ತಾ ಇದ್ರೆ ಏನೋ ಒಂದು ಜಾಗೃತಿ ಮೂಡುತ್ತೆ ಒಳಗೆ. ಹೀಗೆ ಭಗವಂತನ ಗುಣವಂತಿಕೆಯ ಎಲ್ಲ ಮುಖಗಳು ಕೂಡ ಒಂದೊಂದು ಭಾಗದಲ್ಲೂ ಇದೆ. ಅದು ಕಣ್ಣಿನಲ್ಲಾಗ್ಲಿ, ಮೂಗಲ್ಲಾಗ್ಲಿ, ಕಿವಿಯಲ್ಲಾಗ್ಲಿ, ಬಾಯಲ್ಲಾಗ್ಲಿ, ವಾಯುದೇವರ ಎಲ್ಲಾ ರೀತಿಯ ಚರ್ಯೆಯು ಕೂಡ ಭಗವಂತನ ಚರ್ಯೆಯನ್ನ ಹೆಚ್ಚಿನ ಗುಣವಂತಿಕೆ ಉಳ್ಳದ್ದು ಅಂತ ತಿಳಿಸ್ಲಿಕ್ಕಿರುವುದು ಹೊರತು ಕಾಣದೇ ಇದ್ದ ಸಂಗತಿಯನ್ನು ಕಂಡು ಆಶ್ಚರ್ಯಪಟ್ಟು ನೋಡಿಯುವುದಲ್ಲ ಪ್ರಾಣದೇವರು. ಅದರಿಂದಾಗಿ ಲೋಕದ ಎಲ್ಲರನ್ನೂ ಕೂಡ ಮೀರಿಸುವ ಶಕ್ತಿ ಈ ನಗೆಗಿದೆ, ಕುಡಿ ನೋಟಕ್ಕಿದೆ. ಸರಿ, ಇವತ್ತು ಇಷ್ಟು ಸಾಕು. ಶ್ರೀ ಹರಿಪ್ರಿಯತಾ ಶ್ರೀಕೃಷ್ಣಾರ್ಪಿತಮಸ್ತು.